ಎಸ್, ಇವತ್ತು ನಮ್ಮ ಗಾರ್ಡನಲ್ಲಿ ಯಾವ ಯಾವ ಹೂವಾಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ಪಿಂಕ್ ಗುಲಾಬಿ. ಇದು ನೋಡಿ ಮಳೆಗೆ ಹೇಗೆ ಆಗಿದೆ ಅಂತ ಹುಳ ಹಿಡ್ದೋಗಿದೆ, ತುಂಬ ಆಗಿದೆ. ಇದು ಕಟ್ಟಿದ್ರೆ ತುಂಬ ಚೆನ್ನಾಗಿ ಆಗ್ತದೆ ಅಂತ ಹೇಳಿದರೆ ಮುಟ್ಕೊಳ್ಳಿಕ್ಕೆ ಸಹ ಒಳ್ಳೆಯದಲ್ಲ. ಕೆಂಪು ದಾಸವಾಳ ನಮ್ಮದು ಎಷ್ಟು ಚೆನ್ನಾಗಿ ಮೊಗ್ಗಾಗಿದೆ ನೋಡಿ. ಫೇವ್ರೆಟ್ ಗೊಂಡೆ ಹೂ, ಆರೆಂಜ್ ಗೊಂಡೆ ಹೂ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. Yes, ಇವತ್ತು ನಮ್ಮ ಗಾರ್ಡನಲ್ಲಿ ಯಾವ ಯಾವ ಹೂವಾಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೊ ಮಳೆಗಾಲ ಅಲ್ಲ, ಎಲ್ಲ ಹೂವಿನ ಗಿಡ ಎಲ್ಲ ಕೊಳೆತೋಗ್ತಾ ಉಂಟು. ಜಾಸ್ತಿ ಮಳೆ ಬಂದರೆ ಎಲ್ಲ ಉಳಿಯೋದಿಲ್ಲ. ಸೊ ಯಾವುದೆಲ್ಲ ಹೂವಾಗಿದೆ ಅಂತ ನೋಡ್ಕೊಂಡು ಬರೋಣ. ಕೇಪಲ ಹೂವು ಇದಂತ ಹೇಳಿದರೆ ಪಿಂಕಿಶ್ ಪಿಂಕ್ ಹೂ ಬರ್ತದಲ್ಲ ಅದು. ಸೊ ಅದು ಕೂಡ ತುಂಬ ಆಗಿದೆ. ಇನ್ನು ಇದು ಪಿಂಕ್ ಗುಲಾಬಿ. ಇದು ನೋಡಿ ಮಳೆಗೆ ಹೇಗೆ ಆಗಿದೆ ಅಂತ ಹುಳ ಹಿಡ್ದೋಗಿದೆ. ಜಾಸ್ತಿ ಮಳೆ ಎಲ್ಲ ಇದ್ದರೆ ಹೀಗೇನಾಗ್ಬೋದು. ಸೊ ಇದು ಪಿಂಕ್ ಗುಲಾಬಿ ಬರ್ತದೆ. ಆನಂತರ ಇದು ನಾವು ಮುತ್ತು ಮಲ್ಲಿಗೆ ಅಂತ ಹೇಳ್ತೇವೆ. ಈ ಹೂವಿಗೆ ಮುತ್ತು ಮಲ್ಲಿಗೆ ಅಂತ ಹೇಳ್ತೇವೆ. ಸೊ ಇದೊಂದು ಗಿಡ ಉಂಟು, ಇದು ತುಂಬ ಆಗಿದೆ. ಇದು ಕಟ್ಟಿದರೆ ತುಂಬ ಚೆನ್ನಾಗಿ ಆಗ್ತದೆ ಅಂತ ಹೇಳಿದರೆ ಮುಟ್ಕೊಳ್ಳಿಕ್ಕೆ ಸಹ ಒಳ್ಳೆಯದಾಗ್ತದೆ, ದೇವರಿಗೆ ಇಡಲಿಕ್ಕೆ ಸಹ ಒಳ್ಳೆಯದಾಗ್ತದೆ. ಆನಂತರ ಇಲ್ಲೊಂದು ದಾಸವಾಳ ಉಂಟು ನೋಡಿ, ಮೊಗ್ಗಾಗಿದೆ. ಈ ದಾಸವಾಳ ಕೆಂಪು ದಾಸವಾಳ ನಮ್ಮದು. ಎಷ್ಟು ಚೆನ್ನಾಗಿ ಮೊಗ್ಗಾಗಿದೆ ನೋಡಿ, ಇದು ಕೆಂಪು ದಾಸವಾಳ. ಆನಂತರ ಇಲ್ಲಿ ಹತ್ತಿರದಲ್ಲಿ ಇನ್ನೊಂದು, ಆನಂತರ ಇದು ಹಬ್ಬಲಿಗೆ, ಹಬ್ಬಲಿಗೆ ಹೂವು ಅಂತ ಹೇಳ್ತೇವಲ್ಲ ಅದು, ಅದು ಒಂದೇ ಗಿಡ ಇರೋದು. ಮಳೆಗೆಲ್ಲ ಕಟ್ಟಿ ಹಾಕಿದ್ದಾರೆ ಅತ್ತೆ, ಇಲ್ಲದಿದ್ದರೆ ಅದೆಲ್ಲ ಬೀಳ್ತದಲ್ಲ ಕೆಳಗೆ, ಅದಕ್ಕೋಸ್ಕರ ಹಗ್ಗದಲ್ಲಿ ಹೀಗೆ ಕಟ್ಟಿ ಇಟ್ಟಿದ್ದಾರೆ. ಜಾಸ್ತಿ ಮಳೆ ಬಂದರೆ ಆಚೆ ಈಚೆ ಹೋಗ್ತದಂತ, ಅದಕ್ಕೆ ಅದು ಸ್ವಲ್ಪ ಒಟ್ಟೊಟ್ಟಿಗಿದ್ದಾಗೆ ಕಾಣ್ತುಂಟು. ಆನಂತರ ಇದೊಂದು ಹೂ ಉಂಟು ನೋಡಿ. ಇದು ಹೂ ಯಾವುದಂತ ನಮಗೆ ಗೊತ್ತಿಲ್ಲ, ಆದರೆ ಇದು ಎಲ್ಲಿ ಬಿಸಾಕಿದರೂ ಉಂಟಲ್ಲ ಅಲ್ಲಿ ಚಿಗುರ್ಕೊಳ್ತದೆ. ಎಲ್ಲಿ ಬೇಕಾದರೆ ನೀವು ಕಟ್ ಮಾಡಿ ಬಿಸಾಕಿ, ಅಲ್ಲಿ ಚಿಗುರ್ಕೊಳ್ತದೆ. ಮತ್ತೊಂದು ಇಲ್ಲಿ ಇದು ಅಂದರೆ ಅದಕ್ಕೆ ಬಿತ್ ಇದು ಬೀಜ ಎಲ್ಲ ಹಾಕಬೇಕಂತಿಲ್ಲ, ಎಲ್ಲಿ ಬೇಕಾದರೂ ಇದಾಗ್ತದೆ. ಆನಂತರ ಇಲ್ಲಿ ನೋಡಿ ಸಾಂಬ್ರಲ್ಲಿ ಅಂತ, ಇದು ಮಕ್ಕಳಿಗೆಲ್ಲ ಶೀತ ಎಲ್ಲ ಆದರೆ ಇದನ್ನು ಸ್ವಲ್ಪ ಬಿಸಿ ಮಾಡಿ ಇದರದ್ದು ರಸ ಉಂಟಲ್ಲ ಅದನ್ನು ತಲೆಗೆ ಹಚ್ತಾರೆ. ಯಾಕಂತ ಹೇಳಿದರೆ ಇದರಿಂದ ಶೀತ ಸ್ವಲ್ಪ ಕಮ್ಮಿ ಆಗ್ತದಂತ. ಅದಕ್ಕೆ ಇಲ್ಲಿ ಇಲ್ಲಿ ಕೂಡ ಉಂಟು, ಸ್ವಲ್ಪ ಆಚೆ ಕೂಡ ನೆಟ್ಟಿದ್ದಾರೆ ಅತ್ತೆ. ನೋಡಿ ಎಷ್ಟಾಗಿದೆ ಅಂತ ಸಾಂಬ್ರಲ್ಲಿ, ತುಂಬ ಒಳ್ಳೆಯದಾಗಿದೆ ಇದು. ಆನಂತರ ನಂದು ಫೇವ್ರೆಟ್ ಗೊಂಡೆ ಹೂ.
ಆರೆಂಜ್ ಗೊಂಡೆ ಹೂವು. ಇದೊಂದು ಗಿಡ ಆಗಿದೆ ನೋಡಿ, ಇದರಲ್ಲಿ ಸಹ ಕೆಲವು ಹೂವಾಗಿದೆ. ನನ್ನ ಅತ್ತೆಗೆ ಸ್ವಲ್ಪ ಹೂವಿನದು ತುಂಬ ಗಿಡ ಎಲ್ಲ ನೆಡುದಂತ ಹೇಳಿದರೆ ಇಷ್ಟ, ಅದಕ್ಕೋಸ್ಕರ ಎಲ್ಲ ವೆರೈಟಿ ಥರದ್ದು ಸಹ ಗಿಡ ಎಲ್ಲ ನಮ್ಮ ಗಾರ್ಡನಲ್ಲಿ ಉಂಟು. ಇದು ಕೂಡ ಅದೇ ಕಾಣ್ತದೆ, ಇದರಲ್ಲಿ ಕೂಡ ಮೊಗ್ಗಾಗಿದೆ, ಆರೆಂಜ್ ಕಲರ್ ಥರನೇ ಕಾಣ್ತಾ ಉಂಟು, ಆರೆಂಜ್ ಇರಬೇಕು. ಆನಂತರ ಇಲ್ಲಿ ಇನ್ನೊಂದು ದೊಡ್ಡ ಕೇಪುಲ ಹೂವು ಉಂಟು, ಅದು ಚಿಕ್ಕದು. ಆದರೆ ಇದರದ್ದೇ ಗೆಲ್ಲು ತಗೊಂಡು ಗೆಲ್ಲು ನೆಟ್ಟದಕ್ಕೆ ಅಂತ ಹೇಳಿದರೆ ಇದು ಹೋದರೆ ಅದು ಸಹ ಆಗ್ತದಲ್ಲ, ಅದಕ್ಕೋಸ್ಕರ. ಇದು ನೋಡಿ, ಇದು ತುಂಬ ದೊಡ್ಡ ದೊಡ್ಡ ಹೂವಾಗಿದೆ. ಸೊ ಹಾಗೆ ಇದು ತುಂಬ ದೊಡ್ಡದಾಗಿದೆ ನೋಡಿ. ಆನಂತರ ಇಲ್ಲೊಂದು ಹೂ ಉಂಟು, ಇದೊಂದು ದೊಡ್ಡದು ರೆಡ್ ಕಲರ್ ಹೂ ಬರ್ತದೆ, ಜಸ್ಟ್ ಮೊಗ್ಗಾಗಿ ಉಂಟು. ಇನ್ನು ದೊಡ್ಡದಾದ ನಂತರ ಯಾವುದು ಹೂ ಅಂತ ನೋಡ್ಬೋದು. ಇಲ್ಲಿ ನೋಡಿ, ಇನ್ನು ಸಿದು ನೋಡಿ ಅಂತೆ ಹುಳದಿಂದ ಆಗಿದೆ ಈ ಹೂವನ್ನು, ಅಷ್ಟೊಂದು ಇದು ಬರಲಿಲ್ಲ ನೋಡಿ, ಹುಳ ತಿಂದಿದೆ. ಆನಂತರ ಇಲ್ಲೊಂದು ಚಿಕ್ಕ ಚಿಟ್ಟೆ ಹೂ ಥರ ಉಂಟು, ಪಿಂಕಿಶ್ ಕಲರ್ ಚಿಟ್ಟೆ ಹೂ, ತುಂಬ ಚೆಂದ ಉಂಟು ಇದು ಕೂಡ. ಇಲ್ಲಿ ನೋಡಿ, ತಿಮರೆ ಅಂತ ಹೇಳ್ತೇವೆ ನಾವು, ಚಟ್ನಿ ಚಟ್ನಿ ಮಾಡ್ತೇವೆ ಚಟ್ನಿ. ಆನಂತರ ಇಲ್ಲೊಂದು ಗುಲಾಬಿ ಹೂ ಉಂಟು, ಪಿಂಕ್ ಪಿಂಕಿಶ್. ಇದು ಒಂದು ಸ್ವಲ್ಪ ಆದರೆ ಸಾಕು, ತುಂಬ ಹೂ ಬಿಡ್ತದೆ ಇದು. ನಾನು ಹೇಳಿದೆಲ್ಲ. ಇಲ್ಲಿ ನೋಡಿ, ಇನ್ನೊಂದು ಪಿಂಕಿಶ್ ಕಲರ್ದೊಂದು ಹೂ ಉಂಟು, ದಾಸವಾಳ ಥರ. ಅದು ದಾಸವಾಳ ಅಲ್ಲ, ಆದರೂ ಕೂಡ ಅದರ ಥರನೇ ಉಂಟು ಇದು. ಇದರದ್ದು ಹೆಸರು ಗೊತ್ತಿಲ್ಲ ನನಗೆ, ಆದರೂ ಕೂಡ ಇದು ಕೂಡ ತುಂಬ ಒಳ್ಳೆದುಂಟು ನೋಡಲಿಕ್ಕೆ, ನೋಡಿ ಅಂತೆ. ಆನಂತರ ಈಚೆ ಸೈಡಲ್ಲಿ ಬಂದರೆ ವೈಟ್ ರೋಸ್, ಇದು ವೈಟ್ ರೋಸು. ಇದು ಮಳೆ ಬಂದಿದೆಯಲ್ಲ, ಸೊ ಎಲ್ಲ ಉದುರೋಗ್ತಾ ಉಂಟು. ಇದು ಹಾಗೆಯೇ ತುಂಬ ಆಗ್ತದೆ. ಆನಂತರ ಇಲ್ಲೊಂದು ಚಿಕ್ಕ ಒಂಥರ ಮೆಣಸಿನ ಹೂ ಥರ ಉಂಟು, ಮೆಣಸಿನ ಹೂ ಥರ ಉಂಟು. ಇದೊಂದು ಚಿಕ್ಕ ಹೂವು, ಇದ್ರ ಹೆಸರೆಂತ ಗೊತ್ತಿಲ್ಲ ನನಗೆ. ಇದು ಕೂಡ ಹಾಗೆಯೇ ತುಂಬ ಅಂದರೆ ತುಂಬ ಚೆಂದ ಉಂಟು. ಇಷ್ಟೇ ಆಗೋದು ಇದು, ಇದಕ್ಕಿಂತ ದೊಡ್ಡದಾಗೋದಿಲ್ಲ, ಇದು ಇಷ್ಟೇ ಆಗೋದು. ಆನಂತರ ಇದಂತ ಹೇಳಿದರೆ ಮನೆ ಹೊರಗಡೆ ಶೋ ಪೀಸ್ ಥರ ಹಾಕ್ತಾರಲ್ಲ ಅದು. ನೆಕ್ಸ್ಟ್ ನೋಡಿ, ಇಲ್ಲಿ ನೋಡಿ, ಇಲ್ಲೊಂದು ಸಾಂಬ್ರಾಣಿ ಗಿಡ ಉಂಟು. ಈಗ ಮಳೆಗಾಲಕ್ಕೆ ತುಂಬ ಒಳ್ಳೆಯದಾಗಿದೆ. ಬೇಸಿಗೆಗಾಲದಲ್ಲಿ ಸ್ವಲ್ಪ ಇದರದ್ದು ಎಲ್ಲ ಹೋಗ್ತಾ ಬರ್ತಿತ್ತು ಹುಳ ತಿಂದು, ಈಗ ಸ್ವಲ್ಪ ಒಳ್ಳೆಯದಾಗಿದೆ.
ಆನಂತರ ಇಲ್ಲೊಂದು ಹೂವಿನ ಗಿಡ ಉಂಟು ನೋಡಿ, ಇದರದ್ದು ಸಹ ಗೊತ್ತಿಲ್ಲ ಹೆಸರೆಂತ ಅಂತ. ತುಂಬ ಒಳ್ಳೆಯದುಂಟು ಇದು ಕೂಡ ನೋಡಲಿಕ್ಕೆ. ಆನಂತರ ಇಲ್ಲೊಂದು ಪಿಂಕ್ ರೋಸ್ ಉಂಟು. ಇದು ಇನ್ನೊಂದು ವೆರೈಟಿ ರೋಸ್. ಇದು ಕೂಡ ಈಗ ಆಗ್ತಾ ಬರ್ತಾ ಉಂಟು ಮೊಗ್ಗು. ಇಲ್ಲಿ ಇದು ನನ್ನ ಫೇವ್ರೇಟ್ ಹೂವು, ಚಿಟ್ಟೆ ಹೂವು ಅಂತ ಹೇಳ್ತೇವೆ ನಾವು. ಇದು ನಂದು ಫೇವ್ರೇಟ್ ಹೂವು. ಇದು ಸಹ ಹಾಗೇನೆ, ಒಂದು ಆದರೆ ಸಾಕು ಫುಲ್ ಆಗ್ತದೆ, ಆದರೆ ಒಂದು ಆಗಲಿಕ್ಕೆ ತುಂಬ ಕಷ್ಟ. ಸೊ ನಮ್ಗೆ ಇಷ್ಟ ಇದ್ದರೆ ಇದು ನೆಡಬೇಕಂತ ನೆಡೋದು, ಆದರೆ ಆಗೋದೇ ಇಲ್ಲ. ಇದೊಂದು ಪಿಂಕ್ ಹೂವಾಗಿದೆ. ಇಲ್ಲಿ ನೋಡಿ ಇದರದ್ದು ಬೀಜ ನೋಡಿ, ಇದರದ್ದು ಬೀಜ ನೋಡಿ. ಇದನ್ನು ಇದನ್ನು ಹುರಿದು ಎಲ್ಲಿಯಾದರೂ ಬೀಜ ಹಾಕಿದರೆ ಆಗ್ತದೆ, ಆದರೆ ಅದು ದೊಡ್ಡಾಗುವ ತನಕ ಸಹ ಕಾಯಬೇಕು, ಅದು ಪಕ್ಕ ದೊಡ್ಡದಾಗುವುದಿಲ್ಲ. ಸೊ ಇದನ್ನು ತೆಗೆದು ನಾನು ಸ್ವಲ್ಪ ಆಚೆ ಮಾಡ್ತೀನಿ. ಇದನ್ನು ತೆಗೆದೀಗ ಆಚೆ ನೆಡಬೇಕಿಲ್ಲ, ಇದ್ರೆ ಇಲ್ಲಿ ಬಿದ್ದು ಹೋಗ್ತದೆ, ಮತ್ತು ನನಗೆ ಸಿಗುವುದಿಲ್ಲ, ಇಲ್ಲಿ ಹೂವು ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆನಂತರ ಇಲ್ಲೊಂದುಂಟು ದೊಡ್ಡ ದಾಸವಾಳ ಥರ, ರೆಡ್ಡಿಶ್ ದಾಸವಾಳ. ನಾನು ಆಗ ತೋರಿಸಿದ್ದೆಲ್ಲ ಅದು ಪಿಂಕ್ ಇತ್ತು, ಇದು ದೊಡ್ಡದು ಹೂವು ಆಗ್ತದೆ ರೆಡ್. ಅದು ದಾಸವಾಳ ಅಲ್ಲ, ಯಾವುದೋ ಹೂವು, ಯಾವುದಂತ ನಂಗೆ ಗೊತ್ತಿಲ್ಲ ಇದರ ಹೆಸರು. ಸೊ ಇದು ಸಹ ಹಾಗೆ ದೊಡ್ಡದಾಗ್ತದೆ. ಈಗ ಮಳೆ ಬಂತಲ್ಲ, ಸೊ ಇದಾಗಿ ಹೋಗಿದೆ, ಚಪ್ಪಟೆಯಾಗಿ ಹೋಗಿದೆ. ಆನಂತರ ಇಲ್ಲಿ ಸಹ ಹಾಗೇನೆ ಇದು ಪಿಂಕ್ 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 ರೋಸ್. ಮುಂಚೆ ಎಲ್ಲ ಸ್ಕೂಲಿಗೆಲ್ಲ ಕಾಲೇಜಿಗೆಲ್ಲ ಹೋಗುವಾಗ ಮುಡ್ತಾ ಇದ್ವಿ, ಈಗ ಅಷ್ಟೊಂದು ಇದಾಗುವುದಿಲ್ಲ, ಮುಡುವುದಿಲ್ಲ ಯಾರು ಸಹ. ಇದು ತುಂಬ ಪರಿಮಳ ಉಂಟು ರೋಸ್, ತುಂಬ ಪರಿಮಳ ಇದು ರೋಸ್. ಆನಂತರ ಇಲ್ಲಿ ಗೊಂಡೆ ಹೂವಾಗಿದೆ ನೋಡಿ. ಆಗ ತೋರಿಸಿದ ಗೊಂಡೆ ಹೂವು ಒಂಥರ ಆರೆಂಜ್ ಕಲರ್, ಇದು ಯೆಲ್ಲೋ ಕಲರ್ ಗೊಂಡೆ ಹೂವು. ಸೊ ಹಾಗೆ ಈಚೆ ಬಂದರೆ ನಾನು ಹೇಳಿದೆಲ್ಲ, ಈ ಹೂ ಎಲ್ಲಿ ಬೇಕಾದರೂ ಆಗ್ತದೆ. ಇಲ್ಲೊಂದು ಎರಡು ಗಿಡ ನೆಟ್ಟಿದ್ದಾರೆ ಅತ್ತೆ, ಇದು ಯಾವುದ್ರದಂತ ಗೊತ್ತಿಲ್ಲ. ಇಲ್ಲೊಂದು ರೆಡ್ ಒಂಥರ ಪಿಂಕಿಶ್ ಮತ್ತು ರೆಡ್ ಕಲರ್ದು ಹೂ ಇತ್ತು, ಈಗ ಮಳೆಗೆ ಸ್ವಲ್ಪ ಇದಾಗಿ ಹೋಗಿದೆ. ಇದು ನೋಡಿ ಗಿಡ, ಇದು ರೆಡ್ ಕಲರ್. ನಾನು ಚಿಟ್ಟೆ ಹೂವು ಆಗ ತೋರಿಸಿದಲ್ಲ ಪಿಂಕಲ್ಲಿ, ಅದರಲ್ಲಿ ಇದು ರೆಡ್ ಕಲರ್. ಇದು ಈಗ ಜೀವ ಆಗ್ತದೆ ಇಲ್ವೋ ಗೊತ್ತಿಲ್ಲ, ಮಳೆ ಬಂದು ಸ್ವಲ್ಪ ಕೊಳ್ತೋಗಿದೆ. ಇದು ಹೂ ನಾನು ಆಗ ಹೇಳಿದ್ದೆಲ್ಲ, ಇದು ಅಷ್ಟೊಂದು ಇದೆಲ್ಲ ಆದರೂ ಕೂಡ ಎಲ್ಲೆಲ್ಲಿ ಆಗ್ತದೆ. ನೋಡಲಿಕ್ಕಾದರೆ ಚಂದ ಕಾಣ್ತದೆ, ಮನೆ ಹೊರಗಡೆ ಗಾರ್ಡನಲ್ಲಿ ನೋಡಲಿಕ್ಕೆ ತುಂಬ ಚಂದ ಕಾಣ್ತದೆ. ಆನಂತರ ಇನ್ನೊಂದು ಲೈಟ್ ಪಿಂಕ್ ರೋಸ್ ನೋಡಿ, ಇದು ಇನ್ನೊಂದು ಲೈಟ್ ಪಿಂಕ್ ರೋಸ್ ನಮ್ಮದು. ಸೊ ಇನ್ನೊಂದು ಲೈಟ್ ಪಿಂಕ್ ರೋಸ್. ಇನ್ನು ಇಲ್ಲೊಂದು ಗೊಂಡೆ ಹೂ ಉಂಟು. ಇದು ಅಂತ ಹೇಳಿದ್ರೆ ಮುಗ್ ಎಂತ ಮುಗುಡಿ ಹೂವು ಅಂತ ಹೇಳ್ತೇವೆ ನಾವು. ಅಂದರೆ ಚಿಕ್ಕದು ಗೊಂಡೆ ಹೂವಲ್ಲ, ಚಿಕ್ಕದೊಂಥರ ಮುಗುಡಿ ಹೂವು ಅಂತ ಹೇಳ್ತೇವೆ. ಇದು ಸ್ವಲ್ಪ ಎಸಲೆಲ್ಲ ತೆಳು ಇರ್ತದೆ. ಇದು ಕೂಡ ನೋಡಲಿಕ್ಕೆ ತುಂಬ ಅಂದರೆ ತುಂಬ ಚಂದ. ಇದು ಯೆಲ್ಲೋ ಕಲರಲ್ಲಿ ಉಂಟು. ಸೊ ಇದು ನಮ್ಮ ಗಾರ್ಡನ್, ನನ್ನ ಅತ್ತೆ ಮಾಡಿದಂಥ ಗಾರ್ಡನ್. ತುಂಬ ವೆರೈಟಿ ವೆರೈಟಿ ಹೂವಿದೆಲ್ಲ ಗಿಡ ಎಲ್ಲ ನೆಟ್ಟಿದ್ದಾರೆ ನೋಡಿ, ಯಾವ ರೀತಿ ಕಾಣ್ತಾ ಉಂಟು ಅಂತ. ಹೂವೆಲ್ಲಾದರೆ ಎಲ್ಲ ಹೂವೆಲ್ಲಾದರೆ ಉಂಟಲ್ಲ ತುಂಬ ತುಂಬ ಚೆನ್ನಾಗಿ ಕಾಣ್ತದೆ. ಇನ್ನೊಂದು ಆಚೆ ಸೈಡಲ್ಲಿ ಇದು ಸೂರ್ಯಕಾಂತಿ ಹೂವು ಅಂತ ಹೇಳ್ತೇವಲ್ಲ, ಬೆಳಗ್ಗೆ ಒಂಥರ ವೈಟ್ ಇರ್ತದೆ. ಈಗ ನೋಡಿ, ಅದು ಮತ್ತೆ ಹೋಗ್ತಾ ಹೋಗ್ತಾ ಪಿಂಕ್ ಆಗ್ತಾ ಹೋಗ್ತದೆ ಸಾಯಂಕಾಲದ ನಂತರ. ಇಲ್ಲಿ ನೋಡಿ, ಇದು ಇದು ಬೆಳಗ್ಗೆ ನೋಡುವಾಗ ವೈಟ್ ಇರ್ತದೆ, ಆನಂತರ ಪಿಂಕ್ ಆಗ್ತಾ ಹೋಗ್ತದೆ. ಸಾಯಂಕಾಲ ಆಗುವಾಗ ಫುಲ್ಲು ಪಿಂಕ್ ಆಗ್ತದೆ. ಸೊ ಇದು ಈಚೆ ಸೈಡಲ್ಲಿ ಉಂಟು, ಅತ್ತೆ ನಟ್ಟಿದ್ದಾರೆ, ದೇವರಿಗೆಲ್ಲ ಇಡಲಿಕ್ಕೆಲ್ಲ ಒಳ್ಳೆಯದಾಗ್ತಾ ಇಲ್ಲ ಅದಕ್ಕೆ. ನನ್ನ ಅಳಿಯ ಮಲಗಿದ್ದಾನೆ ನೋಡಿ, ಈಗ ಎದ್ದದಷ್ಟೇ. ಇದು ಹೂ ನೋಡಿ, ಇಲ್ಲಿ ಕೂಡ ಆಗಿದ್ದು ನೆಟ್ಟದಲ್ಲ, ಅದಾಗಿ ತನ್ನಷ್ಟಕ್ಕೆ ಆದಂಥ ಹೂವು ಈಚೆ ಸೈಡಲ್ಲಿ. ಆ ಗುಡ್ಡೆಯಲ್ಲಿ ಕೂಡ ಆಗ್ತಾ ಬರ್ತಾ ಉಂಟು ಒಂದೊಂದು. ಇಲ್ಲೊಂದು ಮುಗುಡಿ ಹೂ ಉಂಟು, ಅದು ಯಾವ ಕಲರ್ ಅಂತ ಗೊತ್ತಿಲ್ಲ. ಇನ್ನೂ ಸಹ ಯಾವುದು ಸಹ ಇದು ಬರಲಿಲ್ಲ, ಮೊಗ್ಗು ಬರಲಿಲ್ಲ. ಮೋಸ್ಟ್ಲಿ ಎಲ್ಲೋನೇ ಕಾಣ್ತದೆ, ಅಲ್ಲಿ ಒಂದು ಮೊಗ್ಗುಂಟು, ಎಲ್ಲೋನೇ ಇದ್ದಾಗೆ ಕಾಣ್ತಾ ಉಂಟು. ಇಲ್ಲಿ ರೆಡ್ ಕಲರ್ ದಾಸವಾಳ, ಇದು ಗೇಟಿದ್ದು ಹೊರಗಡೆ ನೆಟ್ಟಂತ ರೆಡ್ ಕಲರ್ ದಾಸವಾಳ. ಇನ್ನೊಂದು ಇಲ್ಲಿ ಸೂರ್ಯಕಾಂತಿದು ಹೂ ಉಂಟು ನೋಡಿ, ಇದು ಹೊರಗಡೆ ಗೇಟಿದು ಹೊರಗಡೆ ನೆಟ್ಟಿದ್ದಾರೆ ಅತ್ತೆ. ಇದು ಸಹ ಹಾಗೇನೆ ಬೆಳಗ್ಗೆ ಬಿಳಿ ಇರ್ತದೆ, ಮತ್ತೆ ಮತ್ತೆ ಪಿಂಕ್ ಆಗ್ತಾ ಹೋಗ್ತದೆ. ಈಗ ಫುಲ್ ಪಿಂಕ್ ಆಗಿದೆ.
ನಮ್ಮ ಗಾರ್ಡನನ್ನು ನೋಡಿ ನಿಮಗೂ ಖುಷಿಯಾಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.